ಅದು ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಎರಡ್ ಸಾವಿರದ ಎಂಟರಿಂದ ಇವತ್ತರೆಗೂ ನಡೀತಾ ಇರೋ ಕೆಲಸನೇ ಮುಂದಕ್ಕೂ ನಡೀತಾನೆ ಇರಲಿ. ಅದು ಅವ್ರು ನನ್ನ ರಾಜಕೀಯವಾಗಿ ಮುಗಿಸಕ್ಕೆ ನೋಡ್ತಾರೆ, ಜನ ನನ್ನ ಪರವಾಗಿರ್ತಾರೆ ಅಷ್ಟೇ, ಎರಡೇ ಡಿಫರೆನ್ಸ್.
ಮೇಲ್ಮನವಿ ಸಲ್ಲಿಸಕ್ಕೆ ಇವಾಗಲೂ ಮತ್ತೆ ಅವಕಾಶ ಕೊಟ್ಟಿದ್ದಾರಲ್ಲ ನಿಮಗೆ?
ಹೌದು, ಅವಕಾಶ ಕೊಟ್ಟಿದ್ದಾರೆ, ನೋಡೋಣ. ಏನು ನಮ್ಮ ಲೀಗಲ್ ಟೀಮ್ನ ಇನ್ನೂ ಏನು ಮಾತಾಡಿಲ್ಲ, ನಿನ್ನೆನೇ ಕಾಪಿ ಸಿಕ್ಕಿರೋದು, ಅದನ್ನ ನೋಡು ಇಲ್ಲ, ಅದನ್ನು ಓದು ಇಲ್ಲ, ಓದ್ಬಿಟ್ಮೇಲೆ ಅದ್ರ ಬಗ್ಗೆ ಏನಾದರೂ ತೀರ್ಮಾನ ಮಾಡ್ತಾರೆ.
ರಾಜಕೀಯ
ಅದು ಮಾಮೂಲಿ ಇವತ್ತಿಂದಲ್ಲ, ಇಪ್ಪತ್ತು ವರ್ಷದಿಂದ ಎರಡು ಸಾವಿರದ ಎಂಟರಿಂದ ನಡೀತಾ ಇರೋದಲ್ವ ಅದು. ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಎರಡು ಸಾವಿರದ ಎಂಟರಿಂದ ಇವತ್ತರೆಗೂ ನಡೀತಾ ಇರೋ ಕೆಲಸನೇ ಮುಂದಕ್ಕೂ ನಡೀತಾನೆ ಇರಲಿ. ಅದು ಅವ್ರು ನನ್ನ ರಾಜಕೀಯವಾಗಿ ಮುಗಿಸಕ್ಕೆ ನೋಡ್ತಾರೆ, ಜನ ನನ್ನ ಪರವಾಗಿರ್ತಾರೆ ಅಷ್ಟೇ, ಎರಡೇ ಡಿಫರೆನ್ಸ್. ಬೇರೆ ಏನಿಲ್ಲ.
ಕಾಂಗ್ರೆಸ್
ಎಲ್ಲ ಆಲ್ ಪಾರ್ಟೀಸ್ ಲೀಡರ್ಸ್ ಇರ್ತಾರೆ ಅದಕ್ಕೆ, ಎಲ್ಲ ಆಲ್ ಪಾರ್ಟೀಸ್ ಲೀಡರು ಗ್ಯಾಂಗ್ಸ್ ಇರ್ತಾರೆ ಅದಕ್ಕೆ. ಈ ಸರ್ಕಾರಕ್ಕೆ ಕಳಿಸಿದ್ದಾರೆ, ಸರ್ಕಾರ ಏನು ಮಾಡ್ತದೆ ನೋಡೋಣ, ಅದು ಕೈ ಕೈ ಕಾದ್ಬಿಟ್ಟು ನೋಡೋಣ.
ಮೇಲ್ಮನವಿ ಸಲ್ಲಿಸಕ್ಕೆ ಇವಾಗಲೂ ಮತ್ತೆ ಅವಕಾಶ ಕೊಟ್ಟಿದ್ದಾರಲ್ಲ ನಿಮಗೆ?
ಹೌದು, ಅವಕಾಶ ಕೊಟ್ಟಿದ್ದಾರೆ, ನೋಡೋಣ. ಏನು ನಮ್ಮ ಲೀಗಲ್ ಟೀಮ್ನ ಇನ್ನೂ ಏನು ಮಾತಾಡಿಲ್ಲ, ನಿನ್ನೆನೇ ಕಾಪಿ ಸಿಕ್ಕಿರೋದು, ಅದನ್ನ ನೋಡು ಇಲ್ಲ, ಅದನ್ನು ಓದು ಇಲ್ಲ, ಓದ್ಬಿಟ್ಮೇಲೆ ಅದ್ರ ಬಗ್ಗೆ ಏನಾದರೂ ತೀರ್ಮಾನ ಮಾಡ್ತಾರೆ.
ರಾಜಕೀಯ
ಅದು ಮಾಮೂಲಿ ಇವತ್ತಿಂದಲ್ಲ, ಇಪ್ಪತ್ತು ವರ್ಷದಿಂದ ಎರಡು ಸಾವಿರದ ಎಂಟರಿಂದ ನಡೀತಾ ಇರೋದಲ್ವ ಅದು. ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಎರಡು ಸಾವಿರದ ಎಂಟರಿಂದ ಇವತ್ತರೆಗೂ ನಡೀತಾ ಇರೋ ಕೆಲಸನೇ ಮುಂದಕ್ಕೂ ನಡೀತಾನೆ ಇರಲಿ. ಅದು ಅವ್ರು ನನ್ನ ರಾಜಕೀಯವಾಗಿ ಮುಗಿಸಕ್ಕೆ ನೋಡ್ತಾರೆ, ಜನ ನನ್ನ ಪರವಾಗಿರ್ತಾರೆ ಅಷ್ಟೇ, ಎರಡೇ ಡಿಫರೆನ್ಸ್. ಬೇರೆ ಏನಿಲ್ಲ.
ಕಾಂಗ್ರೆಸ್.
ಎಲ್ಲ ಆಲ್ ಪಾರ್ಟೀಸ್ ಲೀಡರ್ಸ್ ಇರ್ತಾರೆ ಅದಕ್ಕೆ, ಎಲ್ಲ ಆಲ್ ಪಾರ್ಟೀಸ್ ಲೀಡರು ಗ್ಯಾಂಗ್ಸ್ ಇರ್ತಾರೆ ಅದಕ್ಕೆ.